ರಿಲೀಸ್ ಆಗಿರೋ Arindam ಚಿತ್ರ. ಈ ಚಿತ್ರದ ನಾಯಕ ನಟ Kalki Agastya ಅವರು. ಈ ಚಿತ್ರದ ಮೂಲಕ ಅವರು ನಿರ್ದೇಶನ ಕೂಡ ಮಾಡಿದ್ದಾರೆ, ನಾಯಕ ನಟನಾಗಿ ಕೂಡ ಮಾಡಿದ್ದಾರೆ. ಅತ್ಯುತ್ತಮ ಮಾಸ್ ಹೀರೋ ಆಗಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದ ಬಗ್ಗೆ ನಿರ್ದೇಶಕರು Sawad M ಅವರು ಹಾಗೂ ಈ ಚಿತ್ರದ ನಾಯಕ ನಟ ಮತ್ತು ನಿರ್ದೇಶಕರಾದ Kalki Agastya ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡಿ. ದಯವಿಟ್ಟು ಫ್ರೆಂಡ್ಸ್, ಹೊಸಬರ ಚಿತ್ರಕ್ಕೆ ಸಪೋರ್ಟ್ ಮಾಡಿ, ಬೆಂಬಲವನ್ನು ನೀಡಿ. ಹೊಸಬರಿಗೆ ಒಂದು ಉತ್ತಮ ಅವಕಾಶ ನೀಡಿದರೆ ಅವರು ಇನ್ನೂ ಉತ್ತಮ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ಹೊಸಬರ ಚಿತ್ರವನ್ನು ನೋಡಿ ಸಪೋರ್ಟ್ ಮಾಡಿ.
ಹಾಂ, ಓಕೆ
ಸರ್, ಹೇಳಿ ಸರ್, ಹೇಗಿತ್ತು?
ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಸಿನಿಮಾ ಆರಂಭ ಮಾಡಿರೋದು ನಾನೇ, ಬಟ್ ಅದಕ್ಕೆ ಅಂತ್ಯ ಅಗಸ್ತ್ಯನೇ ಮಾಡಿರೋದು. ಅದಕ್ಕೆ ಇಬ್ಬರ ಹೆಸರು ಡೈರೆಕ್ಟರ್ ಅಂತ ಇಬ್ಬರದ್ದು ಹಾಕ್ಕೊಂಡಿದ್ದೀವಿ. ಇದು ನಿಜ ಹೇಳ್ಬೇಕಂದ್ರೆ ಲಾಕ್ಡೌನ್ ಟೈಮಲ್ಲಿ ನಾವು ಶೂಟ್ ಮಾಡಿರೋದು. ತುಂಬ ಕಷ್ಟ ಇತ್ತು ನಮಗೆ, ಆರ್ಟಿಸ್ಟ್ಗಳು ಸಿಗ್ತಾ ಇರಲಿಲ್ಲ, ಯೂನಿಟ್ ಇರಲಿಲ್ಲ. ಆದ್ರೂ ಚಾಲೆಂಜ್ ಆಗಿ ತಗೊಂಡು ನಾವು ಹೆಚ್ಚು ಅಂತ ಹೇಳಿದ್ರೆ ನಮ್ಮ Dandeli ಜನತೆ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದು. ಅವ್ರು ಇಲ್ಲ ಅಂದಿದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ, ನಿಜ ಹೇಳ್ತಿದ್ದೀನಿ ನಾನು. ಅಲ್ಲಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಜನತೆ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ನಮಗೆ ಸಹಾಯ ಮಾಡಿದ್ದಾರೆ. ಆಮೇಲೆ Agastya ಮತ್ತು ಅಗಸ್ತ್ಯನ ಕಡೆಯವರು ಪ್ರತಿಯೊಬ್ಬರು, ಹಾಗೆ ನನ್ನ ಟೀಮಲ್ಲಿ ಪ್ರತಿಯೊಬ್ಬರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ ಹೇಳ್ತಾರೆ, ಹಂಗೆ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ನೀವು ನಂಬಲ್ಲ. ಇದಕ್ಕೆ ಟೆಕ್ನಿಷಿಯನ್ಸ್ ಕೂಡ ನಾವೇ ಕರ್ಕೊಂಬಂದು ಹೊಸ ಹುಡುಗರನ್ನ ಟ್ರೈನ್ ಮಾಡಿ ಮಾಡಿಸಿರೋದು. ಯಾವ ಸಿನಿಮಾ ಈ ಪ್ರಪಂಚದಲ್ಲೇ ಆಗಿಲ್ಲ ಆ ಥರ. ಒಬ್ಬ ಟೆಕ್ನಿಷಿಯನ್ ಇರಲಿಲ್ಲ ನಮ್ಮ ಸಿನಿಮಾಗೆ. ಕ್ಯಾಮ್ರಾದಿಂದ ಹಿಡಿದು ಪ್ರತಿ ಒಂದು ಲೈಟ್ ಬಾಯ್ಸ್ ತನಕ ನಾವೇ ತಂದು ಕ್ಯಾಮ್ರಾ ಇಟ್ಟು ಈ ಥರ ಶೂಟ್ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಹೇಳಿ ಮಾಡಿಸಿರೋ ಸಿನಿಮಾ. ನನಗೆ ಪ್ರೌಡ್ ಆಗ್ತಿದೆ, ಖುಷಿ ಆಗ್ತಿದೆ. ದಯವಿಟ್ಟು ಆದಷ್ಟು ಜನ ಈ ವಿಡಿಯೋ ಯಾರಿಗೆ ತಲುಪುತ್ತಾ ಗೊತ್ತಿಲ್ಲ, ಬನ್ನಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ, ನಮ್ಮ ಹುಡುಗನ ಗೆಲ್ಲಿಸಿ.
Thank you.
Thanks.
Sir, ನೀವು ಹೇಳಿ, ಹೇಗಿತ್ತು experience first day first show ಜನರ ಜೊತೆ ಕೂತ್ಕೊಂಡು ನೋಡಿದ್ರಿ?
ಹೇಳಿ. ತುಂಬ ಖುಷಿ ಆಯಿತು. ನಾನು ಹೇಳೋದೇನಿಲ್ಲ, ಜನಗಳು ಹೇಳಬೇಕು. ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಇವಾಗ ಇನ್ನು ಮಿಕ್ಕಿದ್ದು ಜನರಿಗೆ ಬಿಟ್ಟಿದ್ದು. ಸೊ ಏನು ನಾನು ಕೇಳ್ಕೊಳ್ಳೋದು ಏನಂತಂದರೆ, ತುಂಬ ಎಲ್ಲರೂ ಪ್ರತಿಯೊಬ್ಬರು ಹೊಸಬ್ರೇ ಇರೋದಿದ್ದು, ಯಾರೂ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಒಂದು ಪ್ರಯತ್ನ, ಒಂದು ಪ್ಯಾಷನೇಟಾಗಿ ಕೆಲಸ ಮಾಡಿದ್ದೀವಿ. ಸೊ ಜನರು, ಆಡಿಯನ್ಸು, ನೀವು ಒಂದು ಪಾರ್ಷಲ್ ಸಪೋರ್ಟ್, ಅಟ್ಲೀಸ್ಟ್ ನಿಮ್ಗೆ ಏನಾದರೂ ಒಂದು ಸಾಂಗ್ ಆಗಲಿ ಅಥವಾ ಏನೋ ಒಂದು ಲಿರಿಕಲ್ ವೀಡಿಯೋ ಆಗಲಿ, ಏನಾದರೂ ಒಂದು ಇಷ್ಟ ಆಗಿದ್ದರೆ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಯಾಕಂದರೆ ಅಲ್ಲಿಂದ ನಿಮ್ಗೆ ಕತೆ ಇಷ್ಟ ಆಗ್ಬೋದು, ಅದರಿಂದ ನಿಮಗೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಎಲ್ಲರೂ ಹೊಸಬ್ರು ಇಟ್ಕೊಂಡು ಪ್ಯಾಷನೇಟಾಗಿ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಇನ್ನೂ ಎತ್ತರಿಗೆ ನಿಮಗೆ ಹೆಮ್ಮೆ ಪಡುವಂಥ ಸಿನಿಮಾ ನಾನು ಕೊಡ್ತೀನಿ, ಅದಕ್ಕೆ ನಾನು ಮಾತು ಕೊಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸಬರಿಗೆ ಅವಕಾಶ ಕೊಡಿ. ಧನ್ಯವಾದಗಳು.
Thank you sir.